BJP high command Yatnal ಅವರನ್ನು ಉಚ್ಚಾಟಿಸಿದ ನಿರ್ಧಾರ ಕಾರ್ಯಕರ್ತರಲ್ಲಿ ಆಕ್ರೋಶ ಹುಟ್ಟಿಸಿದೆ. ಬೆಂಬಲಿಗರು ಇದನ್ನು ಹಿಂದೂ ಪರ ಹೋರಾಟಗಾರರ ವಿರುದ್ಧದ ಷಡ್ಯಂತ್ರ ಎಂದು ಟೀಕಿಸಿದ್ದಾರೆ. ಯಡಿಯೂರಪ್ಪನ ಭಾವಚಿತ್ರಕ್ಕೆ ಚಪ್ಪಲಿ ಹಾಕಿದ ಘಟನೆಯಿಂದ ಉದ್ರಿಕ್ತ ಪರಿಸ್ಥಿತಿ ಉಂಟಾಗಿದೆ. ಹೈಕಮಾಂಡ್ ವಿರುದ್ಧ ಆಕ್ರೋಶ ತಲೆದೋರಿದ್ದು, BJP ಹಿಂದೂ ವಿರೋಧಿಯಾಗಿದೆ ಎಂಬ ಆರೋಪ ಮತ್ತಷ್ಟು ಬಲಗೊಂಡಿದೆ.
ಒಂದು ಕಾರಣಕ್ಕೆ ನೀವೇನು ಇವತ್ತ ಅವರನ್ನು ಉಚ್ಚಾಟನೆ ಮಾಡಿಸಿರ್ಬೇಕು. ನಮ್ಮಂತ ಲಕ್ಷಾಂತರ ಕಾರ್ಯಕರ್ತರಿದ್ದೆವು. ನಿಮ್ಮಿಂದ ಪಕ್ಷ ಅಲ್ಲ, ಕಾರ್ಯಕರ್ತರಿಂದ ಪಕ್ಷ ಐತಿ ತಿಳ್ಕೊಳ್ಳಿ. ಭಾರತೀಯ ಜನತಾ ಪಾರ್ಟಿ ಇವತ್ತು ಭಾರತೀಯ ಜನತಾ ಪಾರ್ಟಿ ವಿಶ್ವದ ದೊಡ್ಡ ಪಕ್ಷ ಐತಿ. ಯಾರಿಂದ? ನಮ್ಮಿಂದ, ಸಾಮಾನ್ಯ ಕಾರ್ಯಕರ್ತರಿಂದ. ಇವತ್ತು ನಮ್ಗೆ ಹುದ್ದೆಗಳು ಕೊಟ್ರಿ ಅಂತ ಬರ್ಲಿಲ್ಲ ನಾವು. ಬೇಕಿದ್ರೆ ಕಿತ್ತೋಗಿರಿ ಪಕ್ಷದಿಂದ. ಇವರನ್ನೇ ಕಿತ್ತೋಗಿದಿರ ಅಂದ್ರೆ ನಮಗೇನ್ ದೊಡ್ಡದು, ಕಿತ್ತೋಗಿರಿ, ಅದು ದೊಡ್ಡದು ಬೇಕಾಗಿಲ್ಲ. ಹಿಂದೂ ಧರ್ಮದ ಕಾಲಾಗಿ Yatnal ಅವರು ಎಷ್ಟು ಬಡ್ದಾಡ್ರಲ್ಲ, ಅವರಿಗಾಗಿ ನಾವು ಇವತ್ತು ಬಡ್ದಾಡ್ತೇವೆ. ಮುಂದೆ ರೋಡ್ಗಳು ಬಂದ್ ಮಾಡ್ತೇವೆ. ಅವ್ರಿಗೆ ನೀವು ಏನ್ ನಿರ್ಧಾರ ಖಂಡನೆಗೆ ನೀವು ತಗೊಲಿಲ್ಲ ಅಂದ್ರೆ ಮುಂದಿನ ಹೋರಾಟ ಉಗ್ರವಾಗಿರ್ತೈತಿ. ಇಲ್ಲಿ ಬಂದಿರೋ ಎಲ್ಲ ಬ ಕೇವಲ ಇಲ್ಲಿ Yatnal ಅವರಲ್ಲ, ನಾವು ಹಿಂದೂ ಧರ್ಮದ ಪರವಾಗಿ ಬಂದಿದ್ದೆವು. Yatnal ಅವರ ಅಭಿಮಾನಿ ಅಂತ ಹೇಳಿ ಅತಿ ಹೇಳ್ಕೊಳ್ಳೋದಲ್ಲ. ಹಿಂದೂ ಧರ್ಮದ ರಕ್ಷಣೆಗೆ ಅವರೇ ಒಬ್ಬರು ಅದಾರ ಕರ್ನಾಟಕದಲ್ಲಿ. ಅವರನ್ನು ನೀವು ತುಳಿದ್ರ ನಮ್ಮನ್ನು ತುಳಿದಂಗ.
ಉತ್ತರ ಕರ್ನಾಟಕದ ಹಿಂದೂ ಹುಲಿ ನಿಷ್ಠಾವಂತ ಒಬ್ಬ ಕಾರ್ಯಕರ್ತ ಬಸನಗೌಡರಿಗೆ ಉಚ್ಚಾಟನೆ ಮಾಡಿದ್ದು ಇದು ಅವರಿಗೆ ಶೋಭೆ ತರುವಂಥದ್ದಲ್ಲ. ಯಾಕಂತಂದ್ರೆ ಅವರಾದ್ರೂ ಪಕ್ಷ ಸಲುವಾಗಿ ಅವರಾದ್ರೂ ಮೂವತ್ ನಲ್ವತ್ತು ವರ್ಷ ದುಡ್ದವ್ರು ಅದಾರ, ಅವರು ಸೀನಿಯರ್ ಪಕ್ಷ ಪಕ್ಷದ ಕಾರ್ಯಕರ್ತರದಾರ. ಆದ್ರ ಇದು ನೀವೇನು ಉಚ್ಚಾಟನೆ ಮಾಡಿರಿ, ಎಲ್ಲ ರಾಜ್ಯ ನಾಯಕರು ಕೇಂದ್ರ ನಾಯಕರು ಇದು ವಾಪಸ್ ತಗೋಬೇಕಂತ ಹೇಳಿ ನಾವು ಕೇಳ್ಕೊತೇವ್ರಿ. ಪಕ್ಷ ಸಲುವಾಗಿ ಎಷ್ಟು ದುಡ್ದಾರ ಅನ್ನೋದು ನಮ್ಗೆ ಗೊತ್ತದ. ಅವ್ರ ಜೊತೆ ಸಣ್ಣ ಪುಟ್ಟ ನಾವು ಅವ್ರ ಜೊತೆ ಬಂದವ್ರು ಇದ್ದೀವ್ರಿ. ಎಲ್ಲರೂ ಏನು ಅಡ್ಜಸ್ಟ್ಮೆಂಟ್ ರಾಜಕಾರಣಿ, ಒಂದಕ್ಕೊಂದು ಈ ಪಕ್ಷದಾಗಿರೋದು ಮತ್ತೊಂದು ಪಕ್ಷಕ್ಕೆ ವೋಟ್ ಮಾಡೋದು, ಈ ಪಕ್ಷದಾಗಿರೋದು ಇನ್ನೊಂದು ಪಕ್ಷದ ಜೊತೆ ಶಾಮೀಲಾಗೋದು, ಇಂಥವ್ರ ವಿರುದ್ಧ ಹೋರಾಡ್ಯಾರ ವಿನಃ ಪಕ್ಷದ ವಿರುದ್ಧ ಎಂದೂ ಬಸನಗೌಡರು ಹೋರಾಡಿಲ್ಲ. ಪಕ್ಷದ ವಿರುದ್ಧ ಎಂದೂ ಅವರು ವಿರೋಧ ಹೇಳಿಕೆ ಕೊಟ್ಟಿಲ್ಲ. ವ್ಯಕ್ತಿಗತ ಕೊಟ್ಟಿರ್ಬೋದು. ಯಾಕಂತಂದ್ರೆ ವ್ಯಕ್ತಿಗಳು ಇನ್ನೊಂದು ಪಕ್ಷದ ಜೊತೆ ಶಾಮೀಲಾಗಿದ್ದ ಕಾಲಾಗ ಇನ್ನೊಂದು ಪಕ್ಷದ ಜೊತೆ ಇಲ್ಲಿ ಪಕ್ಷದಾಗಿದ್ದೋದು ಇನ್ನೊಂದು ಪಕ್ಷದ ಜೊತೆ ರೊಕ್ಕ ತೊಳೋದು, ಇನ್ನೊಂದು ಪಕ್ಷದ ಜೊತೆ ಹೊಂದಾಣಿಕೆ ಮ್ಯಾಗ ಅವ್ರಿಗೆ ಆರಿಸ್ತಾರೋದು, ಇವನಿಗೆ ಟಿಕೆಟ್ ಕೊಡೋ ಸಲಿಂದ ಅವ್ನ ಜೋಡಿ ಅಡ್ಜಸ್ಟ್ಮೆಂಟ್ ಆಗಿ ಅದ್ರ ಸಲಿಂದ ಓಡಾಡ್ಯಾರ. ಯಾರಾದ್ರೂ ನಾವು ಕೇಂದ್ರ ನಾಯಕರಿಗೆ ಇಷ್ಟೇ ಕೇಳ್ಕೊಳ್ಳೋದು, ಆ ಬಸನಗೌಡರು ಎಂದೂ ಪಕ್ಷಕ್ಕೆ ವಿರೋಧ ಮಾಡಿಲ್ಲ. ಪಕ್ಷ ಸಲುವಾಗಿ ದುಡ್ದಾರ, ಪಕ್ಷಕ್ಕೆ ಡ್ಯಾಮೇಜ್ ಆಗ್ಬಿಡದಂತ ದುಡ್ದಾರ, ವಕ್ಫರ ಸಲುವಾಗಿ ದುಡ್ದಾರ, ಬಡ ಭಕ್ತರಿಗೆ ಸಲುವಾಗಿ ಬಸ ಬಸನಗೌಡ ದುಡ್ದಾರ. ಯಾವ ಕಾಲಕ್ಕೂ ಅವ್ರು ಸ್ವಾರ್ಥಕ್ಕಾಗಿ ಇವತ್ತಿನ ತನಕ ರಾಜಕೀಯ ಮಾಡಿಲ್ಲ. ಅವ್ರ ಮನೆ ನೋಡಿ ನಡ್ರಿ, ಯಾವಾಗ ಅವರು ಎಂ ಪಿ ಆಗಿದ್ದ ಮೊದಲು ಇದ್ದ ಮನೆಯಾಗೆ ಇವತ್ತು ಬಸನಗೌಡ ಮನೆಗೆ ಅದಾರ. ಇವ್ ನೋಡಿ ಯಾರು ನೋಡಿರೋ ಇಲ್ಲ ಗೊತ್ತಿಲ್ಲ. ಹಾ, ಅವ್ರು ಕಟ್ಸ್ಕೋಬೇಕಾಗಿತ್ತು, ಅವ್ರು ಮಾಡ್ಬೇಕಾಗಿತ್ತು ಅಂತಂದ್ರೆ ಎಷ್ಟೋ ಎಕರೆ ಗಟ್ಟಲೆ, ಎರಡೆರಡು ಎಕರೆ, ನಾಲ್ಕನೇ ಗಟ್ಟಲೆ ಮನೆ ಕಟ್ಸ್ಕೋಬೇಕಾಗಿತ್ತು. ಎಲ್ಲರ ಜೊತೆ ಅಡ್ಜಸ್ಟ್ಮೆಂಟ್ ಆಗಿ, ಎಲ್ಲರ ಜೊತೆ ಹೊಂದಾಣಿಕೆ ಆಗಿ, ಎಲ್ಲರ ಜೊತೆ ಇದು ಇದಕ್ಕೆ ಆದ್ರೆ ಅವ್ರು ಹಂಗ್ ಮಾಡ್ಲಿಲ್ಲ. ಯಾಕಪ್ಪ ಹಾಸ್ಪಿಟ್ಲ್ ಯಾಕೆ ತೆಗೆದ್ರು, ಬಡವ್ರಿಗೆ ಯಾಕೆ ತೆಗೆದ್ರು, ಮತ್ತೆ ಇಷ್ಟೆಲ್ಲ ಬ್ಯಾಂಕ್ ಸೌಕರ್ಯ ಕೊಟ್ಟರು. ನಮ್ಮಲ್ಲಿ ಇಂಡಿಯಾದಲ್ಲಿ ಇಲ್ಲೇ ನೋಡ್ರಿ, ಯಾಕೆ twenty four into seven medical ಐತ್ರಿ. ನಾವೇ ಹತ್ತು ಹತ್ತುವರೆ ಬಂದ್ರೆ ನಮ್ಮಲ್ಲಿ ಗುಳಿಗೆ ಸಿಗಲ್ಲ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಎದಕ್ಕೆ ಮಾಡ್ಯಾರ? ಬಡವ ಬಗ್ಗರುಗಳಿಗೆ ಕಮ್ಮಿ ರೇಟ್ನಲ್ಲಿ ಸಿಗಲಿ.
ಇವತ್ತು ಇವತ್ತು ನಮ್ಮ ಬಸನಗೌಡರಿಗೆ ಅನ್ಯಾಯ ಆಗಿಲ್ಲ. ಇವತ್ತೇನಾದ್ರೂ ಅನ್ಯಾಯ ಆಗಿದ್ದು ಹಿಂದೂಗಳ ಪರವಾಗಿ ಅನ್ಯಾಯ ಆಗಿದೆ. ಅನಂತ್ ಕುಮಾರ್ ಹೆಗಡೆಯವರಿಗೂ ಹಿಂದೂಗಳಿಗೆ ಮುಗಿಸಿದ್ರು. ಅದೇ ರೀತಿಯಾಗಿ ಈಗ ಬಸನಗೌಡರಿಗೆ ಇವರಿಬ್ಬರ ಕುತಂತ್ರದಿಂದ ಮುಗಿಸೋಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾವೆಲ್ಲ ಹಿಂದೂಗಳು ಎಚ್ಚರಿಕೆಯಿಂದ ಇನ್ನಷ್ಟು ಉಗ್ರ ಪ್ರಮಾಣದಲ್ಲಿ ಹೋರಾಟವನ್ನು ಮಾಡಿ ಹಿಂದೂ ಪರವಾಗಿ ನಾವು ಹಿಂದೂ ರಕ್ಷಣೆಗೆ ಇರುವಂತಹ ರಾಜಕೀಯ ಮುಖಂಡರನ್ನು ಬೆಂಬಲಿಸಬೇಕು. ಇವತ್ತು ಈ BJP ಸರ್ಕಾರ ಮಾಡೋದನ್ನು ನಾವು ಅತ್ಯಂತ ದುಃಖದಿಂದ ಖಂಡಿಸ್ತೇವೆ.